ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇದೊಂದು ಇಂಡಿಕಾ ಕಳಿಸ್ಕೊಡ್ತೀರಲ್ಲ?
ಹೇಳಿ. ಹಲೋ, ಹೇಳಿ ಹೇಳಿ ಸರ್.
ಇಂಡಿಕಾ ಗಾಡಿ ಒಂದು ಕಳಿಸ್ಕೊಡಿದ್ರಲ್ಲ?
ಹ್ಞೂ.
ಎಷ್ಟು ಮಾಡಲ್ಲ ಗಾಡಿದು?
Two thousand six seven registration.
Owner ಎಷ್ಟು ಇದ್ರಣ್ಣ ಗಾಡಿದು?
ಮೂರು ಜನ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹ್ಞೂ, ರನ್ನಿಂಗ್ ಇದೆ.
ಗಾಡಿ ರೀಡಿಂಗ್ ಎಷ್ಟಾಗಿದೆ?
ಓಡಿರ್ಬೋದು ಬೈ, ಎಪ್ಪತ್ತು ಮೂರು ಸಾವಿರನು.
ಎಪ್ಪತ್ತೊಂಬತ್ತು ಹೊಡಿದೆಯಾ?
ಹ್ಞೂ.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಚೆನ್ನಾಗೈತೆ, ಟೈರ್ ಕಮ್ಮಿ ಐತೆ ನಾಲ್ಕು ಅಷ್ಟೇ, ಬೇರೆ ಏನಿಲ್ಲ ಖರ್ಚು.
ಟೈರ್ ಟೈರ್ ಎಲ್ಲ ಕಮ್ಮಿ ಇದಾವ?
ಹಾಂ, ಐದು ಮ್ಯಾಗ್ ವೀಲ್ ಐತೆ.
ಹಾಂ.
ಟೈರು ಒಂದು ಸಿಕ್ಸ್ಟಿ ಪರ್ಸೆಂಟ್ ಐತೆ ಅಷ್ಟೇ.
ಹ್ಞೂ ಹ್ಞೂ ಇದು ಫೀಚರ್ಸ್ ಏನು ಬರ್ತದೆ ಗಾಡಿದು?
ಎ ಸಿ, ಪವರ್ ಸ್ಟೇರಿಂಗ್.
ಹ್ಞೂ.
ಐದು ಮ್ಯಾಗ್ ವೀಲ್.
ಹ್ಞೂ ಇದು ಪೆಟ್ರೋಲ್ ಅಂತ ಕಳ್ಸ್ಕೊಡಿದ್ರಿ ಮೆಸೇಜಲ್ಲಿ.
ಅಷ್ಟೇ. Petrol, petrol.
Petrol ಗಾಡಿ ಇದು?
ಹ್ಞೂ.
ಎಷ್ಟು ಬರ್ತದೆ ಮೈಲೇಜ್ ಪೆಟ್ರೋಲ್ ಇದೆ?
ಹದಿನೈದು ಬರ್ತಾ ಐತೆ.
ಹದಿನೆಂಟು, ಹದಿನೆಂಟಾ, ಹದಿನೈದಾ?
ಹದಿನೈದು.
ಹದಿನೈದು ಕೊಡ್ತಾ ಇದೆಯಾ?
ಹ್ಞೂ.
ಬಾಡಿ ಎಲ್ಲ ಚೆನ್ನಾಗಿತ್ತಪ್ಪ ಗಾಡಿದು?
ಹ್ಞೂ, ಚೆನ್ನಾಗಿದೆ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇಲ್ಲಿ ಮೈಸೂರು ಸದ್ಗಡಿಪ.
ಮೈಸೂರು ಸದ್ಗಡಿ ಡಿಪೋ.
ಹ್ಞೂ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಸೆವೆಂಟಿ ಫೈವ್ ಹೆಚ್ಚು ಕಮ್ಮಿ.
Seventy five negotiable.
ಹ್ಞೂ.
ಎಪ್ಪತ್ತೈದು ಹೇಳ್ತಾರೆ, ಹೆಚ್ಚು ಮಾಡ್ಕೊಡ್ತೀರಾ?
ಹ್ಞೂ.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ.
Thank you.